ನಮಸ್ಕಾರ ಎಲ್ಲರಿಗೂ. Asia Cup two thousand twenty five ಇನ್ನೇನು ಸೆಪ್ಟೆಂಬರ್ ಒಂಬತ್ತರಿಂದ ಸ್ಟಾರ್ಟ್ ಆಗ್ತಿದೆ. ಈ ಒಂದು ಏಷ್ಯಾ ಕಪ್ ಮುನ್ನ ನಮ್ಮ ಟೀಮ್ ಇಂಡಿಯಾಗೆ rcb ಆಟಗಾರ ಫಿನಿಷರ್ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಟೀಮ್ ಇಂಡಿಯಾಗೆ ಹೊಸ ಓಪನರ್ಸ್ ಇವರೇ. ಬಾಬರ್ನ ಕೈ ಬಿಟ್ಟಿದ್ದು ಇದಕ್ಕೆ. ಇದೆಲ್ಲದರ ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಈ ಬಾರಿಯ Asia Cup ಸೆಪ್ಟೆಂಬರ್ ಒಂಬತ್ತರಿಂದ ನಡೀತಾ ಇದ್ದು, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಫೈನಲ್ ಪಂದ್ಯ ನಡೀತಾ ಇದೆ. ಅದೇ ಥರ ನಮ್ಮ ಟೀಮ್ ಇಂಡಿಯಾ ಮೊದಲ ಪಂದ್ಯವನ್ನು ಸೆಪ್ಟೆಂಬರ್ ಹತ್ತರಂದು ಯು ಎ ಇ ವಿರುದ್ಧ ಆಡಲಿದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ india squad ಇಂದು ಅಥವಾ ನಾಳೆಗೆ ಬಿಡುಗಡೆಯಾಗುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ಈ ಒಂದು ಸ್ಕ್ವಾಡ್ಗೆ ನಮ್ಮ ತಂಡದಲ್ಲಿ ಲೈಕ್ಲಿ ಯಾರೆಲ್ಲ ಮಿಸ್ ಆಗ್ತಾರೆ, ಬಟ್ ಯಾರೆಲ್ಲ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡ್ತಾರೆ, ಇದೆಲ್ಲದರ ಮಾಹಿತಿ ಈಗ ನೋಡೋಣ. ಮೊದಲನೇದಾಗಿ ಈ ಒಂದು ಇಬ್ಬರು ಸ್ಟಾರ್ ಆಟಗಾರರು ಏಷ್ಯಾ ಕಪ್ ಮಿಸ್ ಔಟ್ ಅಂತಾನೆ ಇಲ್ಲಿ ಬರ್ತಿದೆ ಮಾಹಿತಿ. ಬಟ್ ಯಾರಪ್ಪ ಅಂದರೆ shubman gill, Mohammed Siraj ಅವರು ಲೈಕ್ಲಿ ಈ ಒಂದು ಏಷ್ಯಾ ಕಪ್ನಿಂದ ಹೊರಗುಳಿಯುವ ಸಾಧ್ಯತೆ ಇದೆ. ಎರಡನೇದಾಗಿ Abhishek Sharma and Sanju Samson likely to opener for Team India. ಅಂದರೆ ಟೀಮ್ ಇಂಡಿಯಾಗೆ ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಅವರು ಓಪನರ್ ಆಗುವ ಸಾಧ್ಯತೆಯೂ ಕೂಡ ಇದೆ. ಇನ್ನು ನಂಬರ್ ತ್ರೀ ಯಶಸ್ವಿ ಜೈಸ್ವಾಲ್, ಇವರು ಕೂಡ ಸ್ಟ್ರಾಂಗ್ ಕಂಟೆಂಡರ್ ಥರ್ಡ್ ಓಪನರ್ ಸ್ಪಾಟ್ಗಂತ ಮಾಹಿತಿ ಬರ್ತಿದೆ. ಅಂದರೆ ಜೈಸ್ವಾಲ್ ಅವರು ಟೀಮ್ ಇಂಡಿಯಾಗೆ ಮೂರನೆಯ ಓಪನರ್ ಆಗಿ ಇಲ್ಲಿ ಕಾಣಿಸಿಕೊಳ್ಬೋದು. ಅಂದರೆ ಒಂದು ವೇಳೆ ಸಂಜು ಸ್ಯಾಮ್ಸನ್ ಅವರಿಗೆ ಅಥವಾ ಅಭಿಷೇಕ್ ಶರ್ಮಾ ಈ ಇಬ್ಬರಲ್ಲಿ ಒಬ್ಬರಿಗೆ ಇಂಜುರಿ ಆಯ್ತಂದ್ರೆ ಆ ಒಂದು ಸ್ಥಾನವನ್ನ ಜೈಸ್ವಾಲ್ ಅವರು ತುಂಬುವ ಸಾಧ್ಯತೆ ಕೂಡ ಇದೆ. shivam dube, Washington Sundar ಕೂಡ ಇಲ್ಲಿ ಈ ಒಂದು ಬ್ಯಾಟಿಂಗ್ ಸ್ಲಾಟ್ ಅಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ನಮ್ಮ rcb ತಂಡದ ಜಿತೇಶ್ ಶರ್ಮಾ ಕೂಡ ವಿಕೆಟ್ ಕೀಪರ್, ಅಂದರೆ second wicket wicket keeper choice ಅಲ್ಲಿ ಇವರನ್ನ ಆಯ್ಕೆ ಮಾಡುವ ಎಲ್ಲ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಅಂದ್ರೆ jitesh sharma rcb ತಂಡಕ್ಕೆ ಫಿನಿಷರ್ ಪಾತ್ರವನ್ನ ಚೆನ್ನಾಗಿ ನಿಭಾಯಿಸಿ ಚಾಂಪಿಯನ್ ಮಾಡಿದರು. ಇನ್ನು ಪ್ರಸಿದ್ಧ ಕೃಷ್ಣ ಮತ್ತು ಹರ್ಷಿತ್ ರಾಣಾ ಇವರು ಕೂಡ, ಅಂದ್ರೆ ಈ ಇಬ್ಬರಲ್ಲಿ ಒಬ್ರು ಪೇಸರ್ಗೆ ಈ ಒಂದು ಸ್ಲಾಟ್, ಅಂದ್ರೆ ಪೇಸರ್ ಸ್ಲಾಟ್ ಅಲ್ಲಿ ಇವರಿಬ್ಬರನ್ನ ನಾವು ನೋಡಬಹುದು. ಸೆಕೆಂಡ್ ಅಪ್ಡೇಟ್ ಬಂದ್ಬಿಟ್ಟು ಪಾಕ್ ತಂಡ ಇತ್ತೀಚೆಗೆ ಏಷ್ಯಾ ಕಪ್ಗೆ, ಅಂದ್ರೆ ನಿನ್ನೆಯ ದಿವಸ ಅವರ ಸ್ಕ್ವಾಡ್ ಅನ್ನು ಕೂಡ ಅನೌನ್ಸ್ ಮಾಡಿತ್ತು. ಇಲ್ಲಿ ಅಚ್ಚರಿಯ ಆಯ್ಕೆಯಾಗಿ ಬಾಬರ್ ಅಜಮ್ ಅವರು ಈ ಒಂದು ಸ್ಕ್ವಾಡ್ನಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಬಟ್ ಇದರ ಬಗ್ಗೆ.
ಪಾಕಿಸ್ತಾನದ ಹೆಡ್ ಕೋಚ್ mike Hasan ಅವರು ಸ್ಪಷ್ಟನೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ನಾವು ಯಾಕೆ ಬಾಬರ್ ಅಜಮ್ ಅವರನ್ನ ಸೆಲೆಕ್ಟ್ ಮಾಡಿಲ್ಲ ಎಂಬುದಕ್ಕೆ ಸ್ಪಷ್ಟ ಉತ್ತರ ಇವರು ನೀಡಿದರು. ಅಂದ್ರೆ ಏನು ಮಾತಾಡಿದ್ರು ಬಾಬರ್ ಅಜಮ್ ಬಗ್ಗೆ ಅಂತ ಕೇಳ್ತಾ ಹೋದ್ರೆ, ಸಮ್ ಏರಿಯಾಸ್ನಲ್ಲಿ ಬಾಬರ್ ಅಜಮ್ ಅವರು ಇಂಪ್ರೂವ್ ಆಗಬೇಕು. ಪರ್ಟಿಕ್ಯುಲರ್ಲಿ ಅದು ಸ್ಪಿನ್ ವಿರುದ್ಧ ಮತ್ತು ಸ್ಟ್ರೈಕ್ ರೇಟ್ ವಿಚಾರದಲ್ಲಿ ಕೂಡ ಇವರು ಸ್ವಲ್ಪ ಇಂಪ್ರೂವ್ ಆಗಬೇಕು. ಹೀಗಾಗಿ ಬಾಬರ್ ಅಜಮ್ ಅವರನ್ನು ನಾವು ಕನ್ಸಿಡರ್ ಮಾಡಿಲ್ಲ. ಹೀಗಾಗಿ ಅವರು ತುಂಬಾ ಹಾರ್ಡ್ ವರ್ಕ್ ಈ ಒಂದು ಸಮಯದಲ್ಲಿ ನಮಗೆ ಮಾಡಬೇಕು. ಅಂದರೆ ಬಾಬರ್ ಅಜಮ್ ನಾವು ಅಪಾರ್ಚುನಿಟಿ ಕೊಟ್ಟದ್ದು ಇಲ್ಲಿ ಬಿ ಪಿ ಎಲ್ ಮತ್ತು ಕೆಲವೊಂದಿಷ್ಟು ಪಂದ್ಯಗಳಲ್ಲಿ ಅವರನ್ನ ಆಡಿಸಿದ್ವಿ. ಹೀಗಾಗಿ ಅವರು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಕೆಲವೊಂದಿಷ್ಟು ಏರಿಯಾದಲ್ಲಿ ಅವರು ಇಂಪ್ರೂವ್ ಮಾಡಿಕೊಂಡ್ರೆ ಮುಂದಿನ ಪಂದ್ಯದಲ್ಲಿ ನಾವು ಅವರನ್ನ ಕಣಕ್ಕಿಳಿಸ್ತೀವಿ. ಹೀಗಾಗಿ ಅವರು ಅದಕ್ಕೆ ನಾವು ಆ ಒಂದು ಪ್ಲೇಯರ್ ಅನ್ನ ಇಲ್ಲಿ ಕನ್ಸಿಡರ್ ಮಾಡಿಲ್ಲ ಅಂತ ಹೇಳಿದ್ರು. ಅಂದ್ರೆ ಬಾಬರ್ ಅಜಮ್ ಅವರು ಸ್ಪಿನ್ ಎತ್ತಿನ ಕಡೆದು ಇತ್ತೀಚೆಗೆ ನೀವು ನೋಡಿದ್ರಿ. ಬಟ್ ಕೆಲವೊಂದು ಏರಿಯಾದಲ್ಲಿ ಇವರು ಪದೇ ಪದೇ ಬೋಲ್ಡ್ ಆಗಿದ್ದು ಕೂಡ ನೀವು ಇಲ್ಲಿ ನೋಡಿದ್ರಿ. ಅಂದ್ರೆ ಈ ಹಿಂದಿನ ಒಂದು ಯಾವುದೋ ಪಂದ್ಯದಲ್ಲಿ ಬಾಬರ್ ಅಜಮ್ ಅವರು ಬಾಲ್ ಬಿಡಕ್ಕೋಗಿ ಅಂದ್ರೆ ಆ ಒಂದು ಬಾಲ್ ಒಳಗಡೆ ಬಂದು ಬೋಲ್ಡ್ ಆಗಿದ್ದು ಕೂಡ ಇದೆ. ಹೀಗಾಗಿ ಈ ಒಂದು ಕಾರಣ ಇಟ್ಕೊಂಡು ನಾವು ಬಾಬರ್ ಅಜಮ್ ಅವರನ್ನ ಇಲ್ಲಿ ಸೆಲೆಕ್ಟ್ ಮಾಡಿಲ್ಲ ಅಂತ ಪಾಕಿಸ್ತಾನದ ಹೆಡ್ ಕೋಚ್ mike Hasan ಅವರ ಉತ್ತರ ಇದಾಗಿದೆ. ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಬಾಬರ್ ಅಜಮನ ಬಿಟ್ಟದ್ದು ಪಾಕ್ ತಂಡಕ್ಕೆ ಒಂಥರ ಬೇಸರದ ಸಂಗತಿ ಅಂದ್ರೆ ತಪ್ಪಾಗಲ್ಲ. ಅದೇ ತರ ಇವರು ರಿಜ್ವಾನ್ ಅವರನ್ನು ಕೂಡ ಇಲ್ಲಿ ಕೈ ಬಿಟ್ಟರು. ಬಟ್ ಇದು ಪಾಕಿಸ್ತಾನ ಸ್ಕ್ವಾಡ್ ನಿನ್ನೆ ಅನೌನ್ಸ್ ಆದರೆ ನಮ್ಮ ಭಾರತ ಸ್ಕ್ವಾಡ್ ಇಂದು ಅಥವಾ ನಾಳೆ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾದ ಸ್ಕ್ವಾಡ್ನಲ್ಲಿ ಯಾರೆಲ್ಲ ಕಾಣಿಸಿಕೊಳ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.